Hi friends, welcome to Pallavi Fashion. ನಾನೀಗ ಶೋ ಮಾಡ್ತಾ ಇರೋದು ಬಂದು ನೆಕ್ಸ್ಟು ಡಿಸೈನಲ್ಲಿ ನಿಮಗೆ ಸೆಮಿ ಕಂಚಿನಲ್ಲಿ ಕಾಪಿ ಅಂತಲೇ ಹೇಳ್ಬೋದು. ಇದು ಆಗಲೇ ತೋರಿಸಿದ್ದು ಒಂದು ಡಿಸೈನ್ ಆದರೆ ಇದು ಬಂದು ನೆಕ್ಸ್ಟ್ ಇನ್ನೊಂದು ಡಿಸೈನಲ್ಲಿ ಇರುತ್ತೆ. ಇದರಲ್ಲೂ ಕೂಡ ಕಲರ್ ಕಾಂಬಿನೇಷನ್ ಇರುತ್ತೆ ನೋಡಿ, ಮೆರೂನ್ ಕಾಂಬಿನೇಷನ್ಸ್ ಇರುತ್ತೆ. ಆ್ಯಂಡ್ ಬ್ಲೂ ಅಂತ ಹೇಳಿಕ್ಕೆ ಬರೋದಿಲ್ಲ, ಒಂಥರ ಡಿಫ್ರೆಂಟ್ ಕಲರ್ ಅಂತಲೇ ಹೇಳ್ಬೋದು. ಇದು ಬಂದು ಇದು ರೆಡ್ ಅಲ್ಲ, ಇದು ಸ್ವಲ್ಪ ಪಿಂಕಿಶ್ ಬರುತ್ತೆ. Bottle green, blue and pink colour and purple colour. Last one is parrot green. ಇದರವು ಎಲ್ಲವೂ ಕೂಡ ನಿಮಗೆ ಡಿಫ್ರೆಂಟ್ ಕಾಂಬಿನೇಷನ್ಸಲ್ಲಿ ಇರೋವಂಥದ್ದು. ಎಸ್, ನೋಡ್ತಾ ಇರ್ಬೋದಲ್ಲ. ಇದು ಜಸ್ಟ್ ನಾನು ಹಾಗೆ ಶೋ ಮಾಡ್ತೀನಿ ಯಾವ್ಯಾವ ಕಲರ್ ಕಾಂಟ್ರಾಸ್ಟ್ ಇರುತ್ತೆ ಅಂತ ಹೇಳಿ. ಇದಕ್ಕೆ ಕಲರ್ ಕಾಂಬಿನೇಷನ್ಸ್ ಬಂದು ನಿಮಗೆ ಡಿಫ್ರೆಂಟ್ ಕಲರ್ ಇರುತ್ತೆ ನೋಡಿ. ಇದು ಬಂದು ಈ ಟೈಪಲ್ಲಿ ಇರುತ್ತೆ. ಬ್ಲೌಸ್ ಬಂದು ನಿಮಗೆ ಬುಟ್ಟ ಕಾನ್ಸೆಪ್ಟಲ್ಲಿ ಇರುತ್ತೆ. ಸೇಮ್ ಆಗಲೇ ತೋರಿಸಿದಾಗೆ ಅದೇ ಡಿಸೈನಲ್ಲಿ ನಿಮಗೆ ಈ ಪಲ್ಲು ಬಂದು ಬಾರ್ಡ್ರ್ ಬಂದು ಈ ಟೈಪಲ್ಲಿ ಇರುತ್ತೆ. ಕಾನ್ಸೆಪ್ಟ್ ಬಂದು ನಿಮಗೆ ಈ ಟೈಪಲ್ಲಿ ಇರುತ್ತೆ. ಇದರಲ್ಲಿ ಕಲರ್ಸ್ ಕಾಂಬಿನೇಷನ್ಸ್ ಕೂಡ ತುಂಬ ಚೆನ್ನಾಗಿದೆ. ಯಾರಿಗೆಲ್ಲ ಬೇಕು ಬೇಗ ಗ್ರಾಬ್ ಮಾಡ್ಕೊಳ್ಳಿ. ಇದ್ರದ್ದು ಬಂದು ನೆಕ್ಸ್ಟ್ ಕಲರ್ ಬಂದು ಈ ಕಲರ್ ಬರುತ್ತೆ, ಬ್ಲೂ ಇಶ್ ಬರುತ್ತೆ. ಸೇಮ್ ಬ್ಲೌಸ್ ಕಾಂಟ್ರಾಸ್ಟ್ ಏನಿರುತ್ತೆ, ಆಲ್ರೆಡಿ ನಾನು ಒಂದು ಸ್ಯಾರಿನಲ್ಲಿ ತೋರಿಸಿದ್ನಲ್ಲ ಅದೇ ಸ್ಯಾರಿದು ಪಲ್ಲು ಮತ್ತು ಬ್ಲೌಸು ಡಿಸೈನ್ ಇರುತ್ತೆ. ಬಟ್ ಕಾಂಟ್ರಾಸ್ಟ್ ಅಷ್ಟೇ ಚೇಂಜ್ ಇರುತ್ತೆ. ಇದು ಬಂದು ಗ್ರೀನ್ ಕಲರಲ್ಲಿರುತ್ತೆ ಮೆರೂನ್ಗೆ. ನೆಕ್ಸ್ಟ್ ಕಲರ್ ಬಂದು ಪಿಕಾಕ್ ಗ್ರೀನ್. ಪಿಕಾಕ್ ಗ್ರೀನ್ಗೆ ಈ ಥರ ಬ್ಲೂ ಇಶ್ ಬರುತ್ತೆ. ಇದೆಲ್ಲ ತುಂಬ ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ, ಡಿಸೆಂಟ್ ಕಲರ್ ಇದೆ. ನೆಕ್ಸ್ಟ್ ಬಂದು ಬಾಟಲ್ ಗ್ರೀನ್. ಬಾಟಲ್ ಗ್ರೀನ್ಗೆ ಬಂದು ಮೆರೂನ್ ಕಾಂಬಿನೇಷನ್ಸ್ ಇರುತ್ತೆ. ಆ್ಯಂಡ್ ಬ್ಲೂ ಕಲರ್, ಬ್ಲೂ ಕಲರ್ಗೆ ಬಂದು ಈ ಥರ ಕಲರಲ್ಲಿರುತ್ತೆ. ಇದು ಬಂದು ಪಿಂಕ್ ಕಲರ್. ಪಿಂಕ್ ಅಂದರೆ ಯಾವುದು ಹಾಶ್ ಕಲರ್ ಇಲ್ಲ ನೋಡಿ, ಈ ಟೈಪಲ್ಲಿರುತ್ತೆ. ನೆಕ್ಸ್ಟ್ ಬಂದು ಪರ್ಪಲ್ ಕಲರ್. ಸ್ಯಾರಿ ಪ್ರೈಸ್ ಬಂದು ನಿಮಗೆ ಜಸ್ಟ್ 1250 ಪ್ಲಸ್ 50 ರುಪೀಸ್ ಶಿಪ್ಪಿಂಗ್ ಇರುತ್ತೆ. And last one colour is parrot green. Parrot ಗ್ರೀನ್ಗೆ ಈ ಥರ ಗ್ರೀನಲ್ಲಿ ಇರುತ್ತೆ. ತುಂಬ ಚೆನ್ನಾಗಿದೆ ಕಾಂಬಿನೇಷನ್ಸು. ಸ್ಯಾರಿ ವೈಸು ನಾನು ಆಗಲೇ ನೆಕ್ಸ್ಟ್ ಹಳೆ ವಿಡಿಯೋದಲ್ಲಿ ತೋರಿಸ್ದಂಗೆ ತುಂಬ ಸಾಫ್ಟ್ ಇದೆ ಸ್ಯಾರೀಸು. ಯಾರಿಗೆಲ್ಲ ಬೇಕು ಬೇಗ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ವರ್ತ್ ಪ್ರೈಸ್ ಇದೆ. ಸ್ಯಾರೀಸ್ ವೈಸ್ ಅಂತೂ ವೆರಿ ಸಾಫ್ಟಿ ಆ್ಯಂಡ್ ತುಂಬ ಚೆನ್ನಾಗಿದೆ ಕ್ಯಾರಿ ಮಾಡಲಿಕ್ಕೆ ಅಂತೂ ಲೈಟ್ ವೆಯ್ಟ್ ಇದೆ. ಸೊ ಇದು sari price 1250 plus 50 rupees shipping ಇರುತ್ತೆ. ಯಾರಿಗೆಲ್ಲ ಬೇಕು ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ, ಇಲ್ಲ ಶಾಪಿಗೆ ವಿಸಿಟ್ ಮಾಡಿ. Thank you.